ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಚುನಾವಣೆಗಳು ಬಂತು. ಆ ಚುನಾವಣೆಗಳ ಪರ್ಯಾಯವಾಗಿ ನಾವು ತೆಲಂಗಾಣದ ಜೂಬ್ಲಿ ಹಿಲ್ಸ್ ಉಪಚುನಾವಣೆಗೆ ನಾವು ಅಭ್ಯರ್ಥಿ ಆಯ್ಕೆ ಮಾಡಿದ್ವಿ. ಅಭ್ಯರ್ಥಿ ಇವತ್ತು ನಮಗೆ ಗುಂಟಿ ಶ್ರೀಕಾಂತ್ ಅವರು. ಇವರು ಸಹ ಮೂಲತಃ ಚಲನಚಿತ್ರ ನಟರು, ರಾಜಕೀಯ ನಾಯಕರು. ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲವಾಗಿ ನಿಂತು ಅಲ್ಲೊಂದು ತೆಲಂಗಾಣದಲ್ಲಿ ಜೂಬ್ಲಿ ಹಿಲ್ಸ್ ಬೈ ಎಲೆಕ್ಷನ್ ನಿಂತಿದ್ರು. ಇಪ್ಪತ್ನಾಲ್ಕು ಓಟು ಬಂತು. ಇವತ್ತು ಅದೇ ರೀತಿ ನಾನು ನಮ್ಮ ರಾಜ್ಯದ ನಾಯಕತ್ವವನ್ನು ತಗೊಂಡು ನಾನು ಮುಂದುವರಿಸ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕರೆದಾಗ ಬಂದಿದ್ದಾರೆ. ಇವ್ರಿಗೂ ಒಂದು ನಮ್ಮ ಪಕ್ಷದಿಂದ ಆತ್ಮೀಯ ಸ್ವಾಗತ ಕೋರ್ತಾ ಇದ್ದೀವಿ. ಸೊ ಈಗ ಮುಖ್ಯವಾಗಿ ನಾವು ಮುಖ್ಯ ಹಂತಕ್ಕೆ ಬರ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಕರೆದ ರಾಜ್ಯ ಮತ್ತು ದೇಶದಲ್ಲಿ ನಡೆಸುತ್ತಿರುವ ಸರ್ಕಾರದ ಪಕ್ಷಗಳು ನಾವು ನೋಡಿದ್ದೀವಿ. ದಿನ ಬೆಳಗಾದ್ರೆ ಅನೇಕ ವಿಚಾರಗಳು ಎತ್ಕೊಂಡು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಆ ಒಂದು ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ಏನು ಮಾಡಬೇಕಾಗುತ್ತೋ ಆ ಕೆಲಸಗಳು ಮಾಡ್ತಾ ಇದ್ದಿಲ್ಲ. ಆ ಒಂದು ವಿಚಾರವಾಗಿ ನಾವು ರಾಷ್ಟ್ರ ಮಟ್ಟದಲ್ಲಿ ನಾವು ಜನತಾ ಚಳವಳಿ ಭಾರತ ಪಕ್ಷ ಕಟ್ಟಿರೋ ಉದ್ದೇಶ ಅದೇನೆ, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ವಿಚಾರ ಇಟ್ಕೊಂಡು ನಾವು ಸಮಾನ ಮನಸ್ಕರು ಸೇರಿ ಒಂದು ಪಕ್ಷ ಕಟ್ಟಬೇಕಂತ ಒಂದು ಯೋಚನೆ ಮಾಡಿದಾಗ ಜನತಾ ಚಳವಳಿ ಭಾರತ ಪಕ್ಷ ಒಂದು ಹೆಸರನ್ನು ತಗೊಂಡು ಕೇಂದ್ರ ಚುನಾವಣಾ ಆಯೋಗದಲ್ಲಿ ನಾವು ನಿರ್ದೇಶನದಂತೆ ಏನು ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ಪಕ್ಷ ತಗೊಂಡು ಬಂದಿದ್ವಿ. ಕಳೆದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಮೂರನೇ ತಾರೀಕು ನಮಗೆ ಅಧಿಕೃತವಾಗಿ ಪಕ್ಷ ಘೋಷಣೆ ಆಯಿತು. ಮುಂದಿನ ತಿಂಗಳು ನಮಗೆ ಬಹುತೇಕ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಇದೆ. ಹಾಗಾಗಿ ಅವೆಲ್ಲ ವಿಚಾರಗಳಿಟ್ಟುಕೊಂಡು ಮತ್ತು ಹಾಗೆ ಕೆಲವೊಂದು ವಿಚಾರಗಳಿಟ್ಕೊಂಡು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಪಕ್ಷದ ವಾರ್ಷಿಕೋತ್ಸವದ ಸಿದ್ಧತೆಗಳು ಅಂತ ಮಾಡ್ಬೇಕಂತ ಒಂದು ವಿಚಾರಕ್ಕೆ ನಾವು ಇದು ಮಾಡಿದ್ದೀವಿ. ಎರಡನೇ ವಿಚಾರ, ಗ್ರೇಟರ್ ಬೆಂಗಳೂರು ಚುನಾವಣೆ ಬಂದಿದೆ. ಈಗಾಗಲೇ ಬಹುತೇಕ ಮೀಸಲಾತಿ ವಿಚಾರ ಅಂತ ಬಂದಾಗೆಲ್ಲ ಕಾನೂನಾತ್ಮಕವಾಗಿ ಏನಿದೆ ಅದು ಮಾಡ್ಬೇಕಂತಿದ್ದಾರೆ. ಅದೆಲ್ಲ ಇನ್ನೇನು ಬಹುತೇಕ ಇನ್ನು ಎರಡು ಮೂರು ತಿಂಗಳಲ್ಲಿ. ಮತ್ತೆ ಜನರ ಸಾರಿಗೆ ವ್ಯವಸ್ಥೆ ಹದಗೆಟ್ಟಿದೆ. ಇವೆಲ್ಲ ವಿಚಾರ ಇಟ್ಕೊಂಡು ನಾವು ಮುಂದಿನ ಹಂತದಲ್ಲಿ ಸಕ್ರಿಯವಾಗಿ ಮುನ್ನಡೆಸಬೇಕಾಗಿದೆ. ಹಾಗಾಗಿ ಇವತ್ತು ನಾವು ನಿಮ್ಮ ಮಾಧ್ಯಮ ಮಿತ್ರರನ್ನು ನಾವು ಕೇಳೋದಿಷ್ಟೇ, ಇವತ್ತು ಹೊಸದಾಗಿ ಒಂದು ಕರ್ನಾಟಕದಲ್ಲಿ ಒಂದು ಹೊಸ ರಾಜಕಾರಣ ಕಟ್ಟಿದ್ದೀವಿ. ಈ ರಾಜಕಾರಣಕ್ಕೆ ನೀವು ಬೆಂಬಲವಾಗಿ ನಿಂತು ನಮ್ಮನ್ನು ಪ್ರೋತ್ಸಾಹಿಸುತ್ತಾ, ನಾವು ತಪ್ಪು ಮಾಡಿದ್ರೆ ನೀವು ಅದನ್ನು ಪ್ರಶ್ನೆ ಮಾಡ್ಬೋದು. ಒಳ್ಳೆ ಒಂದು ಕೆಲಸ ಮಾಡಿದಾಗ ನಿಮ್ಮ ಮಾಧ್ಯಮದ ಮೂಲಕ ನಮ್ಮನ್ನು ತಲುಪಿಸಿದ್ರೆ ನಾವು ಒಂದು ಈ ನಾಡನ್ನು ಕಟ್ಟಬೇಕು.
ಭಾಷೆ, ನೆಲ, ಜಲ ಅಂತ ವಿಚಾರ ಬಂದಾಗ ದೇಶಾದ್ಯಂತ ನಾವು ಪ್ರಾದೇಶಿಕವಾಗಿ ಹೋರಾಟ ಮಾಡಬೇಕು. ನಮ್ಮ ದೇಶದಲ್ಲಿ ಕರ್ನಾಟಕವನ್ನು ಉತ್ತುಂಗದಲ್ಲಿ ತಗೊಂಡೋಗ್ಬೇಕು. ಏನಿವತ್ತು ನಮ್ಮ ದೇಶಕ್ಕೆ ಒಬ್ಬ ಉಪ ರಾಷ್ಟ್ರಪತಿಯನ್ನು ಒಬ್ಬರು ಕೊಟ್ಟಿದ್ರು, ದೇಶಕ್ಕೆ ಪ್ರಧಾನಿ ಅಂತ ಕೊಟ್ಟಿದ್ರು. ಅದೇ ರೀತಿ ನಾವು ಸಕ್ರಿಯವಾಗಿ ನಮ್ಮ ಕರ್ನಾಟಕದಿಂದ ಏನಿವತ್ತು ಒಂದು ಉನ್ನತ ಹುದ್ದೆಗಳು ಪಡಬೇಕಾದ್ರೆ ನಾವು ಒಂದು ರಾಜಕಾರಣ ಮಾಡಲೇಬೇಕಾಗುತ್ತೆ.
ಅವ್ರ ಹತ್ರ ತೋಡ್ಕೊಂಡಾಗ, ಸ್ವಾಮಿ, ಈ ದೇಶದಲ್ಲಿ ಒಂದು ಏನಾದರೂ ಒಂದು ನಾಗರಿಕ ಸಮಾಜನ ನಾವು ಕಟ್ಟಬೇಕಾದ್ರೆ ನಿಮ್ಮಂಥವರು ನಮಗೆ ಬೇಕು. ಶೋಷಣೆಗೆ ಒಳಗಾಗಿದ್ದೀರಿ, ನೀವು ಬನ್ನಿ, ನಮ್ಮ ಪಕ್ಷದಲ್ಲಿ ಒಂದು ಉತ್ತಮ ಸ್ಥಾನ ಕೊಡ್ತೀನಿ, ಆ ಸ್ಥಾನದಲ್ಲಿ ನೀವು ಬೆಳಕಿಗೆ ರೂಪಕ್ಕೆ ಬರಬೇಕು, ಈ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಆಗಬೇಕು, ನವ ಯುವಕರಿಗೆ ಏನಾದ್ರೂ ಕೆಲಸ ಕಾರ್ಯಗಳು, ಉದ್ಯೋಗ, ಪ್ರತಿಯೊಂದು ರಾಷ್ಟ್ರೀಯತೆ, ನಮ್ಮ ದೇಶದ ಸಂಸ್ಕೃತಿ, ರಾಮ ಸಾಮಾಜಿಕ ಆರ್ಥಿಕ ಸೌಲಭ್ಯಗಳನ್ನ ನಿರೂಪಣೆ ಮಾಡ್ತಕ್ಕಂಥದ್ದು. ಮತ್ತು ನಮ್ಮ ಏನು ಇವತ್ತು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳನ್ನ ಒಂದು ಹೊರದೇಶಕ್ಕೆ ಹೋಗಿ ಅವರಿಗೆ ಒಂದು ಜವಾಬ್ದಾರಿ ಸ್ಥಾನವನ್ನು ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ನೀವೆಲ್ಲ ಕನಸನ್ನ ಇಟ್ಕೊಂಡು ನೀವು ಬಂದಿದ್ದೀರಿ. ಆದ್ದರಿಂದ ಆಧುನಿಕ ಭವಿಷ್ಯ ಭಾರತ ನಿರ್ಮಾಣ ಮಾಡಬೇಕು ಅನ್ನೋದು ಒಂದು ಗುರಿ ಇಟ್ಟಿದ್ದೀರಿ. ಆದ್ದರಿಂದ ನಮ್ಮ ಜೊತೆ ಕೈ ಜೋಡಿಸಿ ನೀವು ಒಂದು ಕಾರ್ಮಿಕ ವರ್ಗದಲ್ಲಿ ಒಂದು ಶೋಷಣೆಗೆ ಒಳಗಾಗಿ ಬಂದಿದ್ದೀರಿ, ಪ್ರತಿಯೊಂದು ನಿಮಗೆ ಗೊತ್ತಾಗತ್ತೆ ಅಂತೇಳಿ ಅವರು ನನ್ನ ಕರೆದು ಈ ಪಕ್ಷಕ್ಕೆ ಆಹ್ವಾನ ಮಾಡಿ ನನ್ನ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಮಾಧ್ಯಮ ಮಿತ್ರರೇ, ನಾನು ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ತಪ್ಪು ಮಾತಾಡಿದರೆ ಎಲ್ಲ ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡಿಕೊಂಡು ಮಾಧ್ಯಮ ಮಿತ್ರರಿಗೆ, ಟಿ ವಿ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ವಂದಿಸ್ತಾ ನನ್ನ ನಮಸ್ಕಾರಗಳನ್ನ ಹೇಳ್ಕೊತೀನಿ. ಗುರು ಬ್ರಹ್ಮ.
Telugu film industry. I am very thankful to the media and the party president Oblesh Garu and Antony Garu and uh, the members of the party. Special thanks to them for giving me the B form for contesting elections of Telangana recently. We had contested in the Jubilee Hills as a electing as a candidate for that assembly constituency. I am very grateful from the Bharata Chaluvali Bharata Party. So main intention of uh, our party is to expand the party all over the world, because this is the party came from the ground. We had seen many parties, B J P, Congress and many parties we had. That is a totally depending on the north side. So totally the influence is depending only on the north states. So we want to expand the party into number of states. So we strongly decided to go to strong and strengthen the party in southern states, and we had to fight with the central Parties equally. So when the party president met me, we in South we had to be stand at the